ಸೆಕ್ರೆಟರಿ ಮತ್ತು ಮೇಲ್ವಿಚಾರಣಾಧಿಕಾರಿಗಳ ವಿರುದ್ಧ ನಿರ್ದೇಶಕರ ಆರೋಪ ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ ಸಿಗಬೇಕಾದಂತಹ ಸೌಲಭ್ಯಗಳು ಸಿಗುತ್ತಿಲ್ಲವೆಂದು ಸೆಕ್ರೆಟರಿ ಮತ್ತು ಮೇಲ್ವಿಚಾರಣಾಧಿಕಾರಿ ಶ್ರೀನಿವಾಸ್ ವಿರುದ್ಧ ನಿರ್ದೇಶಕರ ಆರೋಪ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ನೆಲವಂಕಿ ಹೋಬಳಿ ಗುಂದೇಡು ಗ್ರಾಮದ ಗ್ರಾಮಸ್ಥರಿಂದ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಬರುವಂತಹ ಸೌಲಭ್ಯಗಳು ರೈತರಿಗೂ ಹಾಗೂ ಗ್ರಾಮಸ್ಥರಿಗೂ ಸಿಗುತ್ತಿಲ್ಲವೆಂದು ಹಾಲು ಘಟಕದಲ್ಲಿ ಹಸುಗಳಿಗೆ ನೀಡಬೇಕಾದಂತಹ ಪೀಡು ಪೌಡರ್ ಅನ್ನು ಏನು ಮುಂತಾದ ಸೌಲಭ್ಯಗಳು ದೊರಕುತ್ತಿಲ್ಲ ಇದನ್ನು ಪ್ರಶ್ನಿಸಿದರೆ ನಾನು ಹೇಳಿದಾಗೆ ನೀವು ಕೇಳಬೇಕು ನೀವು ಹಾಲಿನ ಡೈರಿಗೆ ಹಾಲನ್ನು ಹಾಕಬೇಡಿ ನಿಮ್ಮ ಇಷ್ಟ ಬಂದ ಕಡೆ ನೀವು ಹೋಗಿ ಹಾಕಬಹುದು ಎಂದು ಗದರಿ ಅವಾಚ್ಯ ಶಬ್ದಗಳಿಂದ ಬೈತಾರೆ ಅಧ್ಯಕ್ಷರಾದ ರೆಡ್ಡಿ ಎಂದು ಗ್ರಾಮಸ್ಥರಿಂದ ಆರೋಪ ಕೇಳಿ ಬರುತ್ತಿದೆ ಹಾಲು ಉತ್ಪಾದಕರ ಸಹಕಾರ ಸಂಘ ಘಟಕ ನಿರ್ಮಾಣವಾಗಿ ಸುಮಾರು ವರ್ಷಗಳು ಕಳೆದಿದೆ ಆದರೂ ಇದುವರೆಗೂ ಒಂದು ನಿರ್ದೇಶಕರ ಸಮಾವೇಶ ಮತ್ತು ಚರ್ಚೆಯಂತಹ ಕಾರ್ಯಕ್ರಮಗಳು ನಡೆಯುತ್ತಿಲ್ಲ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಸಂಪರ್ಕ ಮಾಡಲು ಪ್ರಯತ್ನಿಸಿದರೆ ಫೋನ್ ಸಂಭಾಷಣೆಗೆ ದೊರಕುತ್ತಿಲ್ಲ ಇವೆಲ್ಲವನ್ನೂ ನೋಡುತ್ತಿದ್ದ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಹಣ ವ್ಯವಹಾರದಲ್ಲಿ ಗೋಲ್ ಮಾಲ್ ನಡೆದಿರಬಹುದು ಎಂದು ನಿರ್ದೇಶಕ ಊರಿನ ಗ್ರಾಮಸ್ಥರಾದ ನಾಗರಾಜ್ ಆರೋಪಿಸಿದ್ದಾರೆ ಇದೇ ವೇಳೆ ಹಾಲಿನ ಘಟಕದಲ್ಲಿ ಸ್ವಲ್ಪ ಸಮಯ ಅಧ್ಯಕ್ಷ ಗ್ರಾಮಸ್ಥರ ನಡುವೆ ಚಕಮಕಿ இப்போ செகண்ட் லேஞ்சு பாதுகாப்பு காசு டெய்லிதா பிள்ளுபுக் காசு எவ்வளோ இன்னும் நேரம் கடத்தி பிள்ளைங்க அந்த லெட் பம்பிச்சி வேற என்னgetElementById காரணமே லெட்டர் பாம்பேஸ் மீறாவது செப்புனையா ரால இருந்தா நான் நேமா शादी சைன நான் शादी சைன போனே எல்லா சாரி எல்லா சின்னதா அலே சிகிச்சை सबको என்ன லெட்டர் மாத்தட கே ஆவே நான் शादी சைன நான் பிரசிடென்ட் ஏபி நான் शादी சைன போன் யூரேன காக்குன இந்த சி யுரே இதே லெட்டல் காவல்ல ஏன் பொட்டு காது மேட் காவல்ல லெதோ பைனிகோஸ்தா மால பா சும் போறதா நிடாம ஒ ஒதினமும் ரெண்டு நாள் கொதி நாள் பொட்டு பீல் ஆகுதே ஏன் தெரியல வேமோ ஏ டேய் இல்ல காசு ஓடாயா லெ லாவா

నాగరాజ పొది ఏళ్ళ ఇంకో డైరెక్టర్ కనిష్టం అంటే పొద్దు మీటింగ్లు కూడా ఈ పొద్దు పిలిచిందా డైరీ డైరీ ఎలక్షన్కి ఇప్పుడు వచ్చేసి ఇరవై నాలుగు వేల రూపాయలు డైరీ ఎలక్షన్ తీసినారు కమిటీలో ఒక దినం కూడా పాస్ అయింది ఇరవై నాలుగు వేల రూపాయలు ఎలక్షన్ తీసినారు పొది ఇంకొచ్చేసి అరవై వేల రూపాయలు చేతితో పెట్టుకోండి ఎలక్షన్ కోసమే ఇరవై నాలుగు వేల రూపాయలు ఎలక్షన్ ఖర్చు చూపించి మొన్న వచ్చేసి అడిగిన దానికి ముప్పై నాలుగు వేల రూపాయలు అకౌంట్ కట్టిన కట్టినాడు పది నెలలు లోకల్ కాస్లో ఇంత వచ్చింది ఇంత పోయింది బ్యాంక్లో ఇది చేసినది కానీ సెక్రటరీ ఆయన ఊటైపోయి మొత్తము ఇగో ఈ పొద్దు అడిగిన ఈ పొద్దు ఏం మాట్లాడతారు ఇదే మాట్లాడుతుండదు ఏమంటే నువ్వు ఇది అయితే సూడు లేదు గుడ్లముకో ఇదే మాట మాట్లాడుతుండదు ప్రెసిడెంట్ జయరాం రెడ్డి సెక్రటరీ వచ్చేసి మంజునాథ ఇదే పనిచ్చి పొద్దు ఏడు లింకు ఈ పని ఇస్తా ఉన్నారు నిన్న కాదమన్నా లెటర్ పంపించినారు మీటింగ్ రమ్మని ఏమి సోమవారం నాడు ఇరవై ఆరో తారీఖు ఎనిమిది గంటలకి ఆదరి కావాలి డైరీ తక్కి ಲೆಟರ್ ಎತ್ಕೊಂಬೋದೆ ಹೋಗಲ್ಲೇ ದಿಕ್ಕು ಏಮಿಂಟು ಮೀಟಿಂಗ್ ಪೆಟ್ಟೋದನ್ನು ಪದೇ ಪದೇ ಅಡಗ್ತಾ ಉಂಟೆ ಹಿಂಗೆ ಮೀಟಿಂಗ್ಲಿ ಅನ್ಯ ಅಡಗ್ತಾರ ಅಂದಿಪ್ಪಿ ಯಾಮಾರಿಚೆ ಇಟ್ಲು ಶಾಸ್ತಿ ಕನ್ನ ಮೇಮ್ ಪಿಲಿಸ್ತೀಮಿ ರಾಲಾದ ಹಾಕಿ ವಾಲ್ ಶೇಷಿನ ಪುನಿದಿ ಡೈರಿಯಲ್ಲಿ ಪೀಡ್ ಕೇಳಿದ್ರೆ ಫೀಡ್ ತರಿಸಲ್ಲ ಡೈರಿಯಲ್ಲಿ ಮೀಟಿಂಗ್ ಇರಲ್ಲ ಏನು ಮಾಡ್ತಾ ಇಲ್ಲ ನಮ್ಗೆ ಏನಾದ್ರೂ ಕೇಳಿದ್ರೆ ನೀವು ಹೋಗಿ ಡೈರಿಯಿಂದ ಆಚೆಗೆ ಹೋಗಿ ಡೈರಿಯಿಂದ ಆಚೆಗೂ ಇಲ್ಲಿದ್ರೆ ಬೇರೆ ಆಂಧ್ರ ಡೈರಿಗೆ ಹೋಗಿ ಅಂತ ಹೇಳ್ತಾರೆ ಫೀಡ್ ಕೇಳಿದ್ರೆ ರೆಸ್ಪಾನ್ಸೇ ಇಲ್ಲ ಅದಕ್ಕೆ ಇದೆಯಾ ಇಲ್ವಾ ಅಂತೇರಿಯಲ್ಲಿ ಅಮೌಂಟ್ ಇದೆಯಾ ಇಲ್ವಾ ಅಂತೂ ಗೊತ್ತಾಗ್ತಾ ಇಲ್ಲ ಬಿಲ್ ಬುಕ್ ಇಲ್ಲ ಆಲ್ ಹತ್ತು ಲೀಟ್ರು ಆಗ್ತಾ ಇರೋದು ಇವಾಗ ಐದು ಲೀಟ್ರು ಬಂದಿದೆ ನಮಗೆ ಏನು ರೆಸ್ಪಾನ್ಸೇ ಕೊಡ್ತಾ ಇಲ್ಲ ನಾವು ಮಾಡೋ ಏನು ಮಾಡಿದ್ರು ಅಲ್ಲಿ ಜಗಳ ಮಾಡ್ತಾರೆ ಅಷ್ಟೇ ಹೊರ್ತು ಏನು ನಮ್ಗೆ ನ್ಯಾಯವೇ ಮಾಡ್ತಾ ಇಲ್ಲ ಇದ್ರ ಬಗ್ಗೆ ಕಂಪ್ಲೇಂಟ್ ಮಾಡಿದ್ರು ಅವರು ರೆಸ್ಪಾನ್ಸ್ ಕೊಡ್ತಾ ಇಲ್ಲ ನಮಗೆ ಏನು ಹೇಳ್ತಾ ಇಲ್ಲ ಹತ್ತು ಸಲಿಗೆ ಫೋನ್ ಮಾಡಿದ್ವಿ ಫೋನೇ ರಿಸೀವ್ ಮಾಡ್ತಾ ಇಲ್ಲ ನಮ್ಗೆ ಯಾರು ನ್ಯಾಯ ಮಾಡೋರು ಹೇಳಿ ಪ್ರೆಸಿಡೆಂಟ್ ಮಾತಾಡಿದ್ರೆ ಪ್ರೆಸಿಡೆಂಟ್ ಮಾತೆಲ್ಲ ಬಯ್ಯೋದು ನೀವು ಫಸ್ಟ್ ಡೈರಿಯಿಂದ ಆಚೆ ಹೋಗಿ ನಿಮ್ಗೆ ಆದ್ರೂ ನೋಡಿ ಇಲ್ಲ ಅಂತಂದ್ರೆ ಆಚೆಗೆ ಹೋಗಿ ಬೇರೆ ಕಡೆ ಹಾಕೊಳ್ಳಿ ಅನ್ನೋದು ಮಾತು ಬಂದ್ರೆ ಅದೇ ಮಾತು ಬೇ ಯಾವಾಗ್ ಹೋದ್ರು ಜಗ್ಲಕ್ ಬರೋದೇನೆ ನ್ಯಾಯವಾಗ ಏನು ಮಾತಾಡೋದು ಇಲ್ಲ ಏನು ಇಲ್ಲ